ಮೊದಲನೇದಾಗಿ ಇವತ್ತೇನಾದರೂ ಕೂಡ ಕೋಲಾರ ಜಿಲ್ಲೆಯ ಹಾಲು ಒಕ್ಕೂಟದಲ್ಲಿ ನಿರ್ದೇಶಕರಾಗಬೇಕು ಅಂದರೆ ಕಾರಣರಾಗಿರ್ತಕ್ಕಂಥ ಗ್ರಾಮದ ಎಲ್ಲರೂ ಕೂಡ ನನ್ನ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಏಕೆಂದರೆ ನಮ್ಮ ತಾಲೂಕಿನ ಕ್ಷೇತ್ರದ ಗಡಿನಾಡು ಕಡೆಯ ಭಾಗ ಇದು. ಇಲ್ಲಿಂದ ನನ್ನ ತಾವು ನಿಮ್ಮ ಊರಿನ ಮನೆಮಗನಾಗಿ ಸ್ವೀಕಾರ ಮಾಡಿ ನಿಮ್ಮೂರಲ್ಲಿ ನನಗೆ ವಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ನಿಮ್ಮೂರಿನಿಂದ ಹಾಲು ಒಕ್ಕೂಟ ಎಲ್ಲರೂ ಸೇರಿ ಸರ್ವಸಮ್ಮತವಾಗಿ ನನ್ನನ್ನು ಒಗ್ಗಟ್ಟಿನಿಂದ ಹಾಲು ಸ್ಥಾನಕ್ಕೆ ಕಳಿಸ್ಕೊಟ್ಟಿದ್ದೀರಾ. ನಿಮ್ಮ ಗ್ರಾಮದ ಪ್ರತಿಯೊಬ್ಬರು ಕೂಡ ನಾನು ಅನಂತ ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳ್ತೇನೆ. ಏನಪ್ಪ ಸಂತೋಷ ಅಂದರೆ, ಈ ಗ್ರಾಮದಲ್ಲಿ ಮೊದಲು ಪಾರ್ಟಿ ಇತ್ತು, ಇವತ್ತು ಸರಿಸುಮಾರು ಎಲ್ಲ ಒಂದಾಗಿದ್ದಾರೆ, ಅದರಲ್ಲಿ ಬಹಳ ಸಂತೋಷ. ಇಂಥ ಊರುಗಳು ಒಗ್ಗಟ್ಟಾಗಿದ್ದರೆ ನಾವೇನು ಮಾಡಲಿಕ್ಕೂ ಈ ಊರಿಗೋಸ್ಕರ ನಮ್ಮೂರಿಗೋಸ್ಕರ ತಯಾರಾಗಿದ್ದೇನೆ ಇವತ್ತು ನಾನು. ಇವತ್ತು 60 ಲಕ್ಷ ರೂಪಾಯಿಗಳೊಂದು ಸಮುದಾಯ ಭವನವನ್ನು ಈ ಊರಿಗೆ ಕಟ್ತಾ ಇದ್ದೀವಿ. ಈ ರಸ್ತೆಯನ್ನು ಇವತ್ತೇನು ಬಂದರೆ ಆ ಮೈನ್ ರಸ್ತೆ ಇದೆ, ಈ ರಸ್ತೆಗೆ ನಾವು ಇವತ್ತು ಸಿಮೆಂಟ್ ರಸ್ತೆಯನ್ನು ಮಾಡಬೇಕು ಅಂತೇಳಿ ತಾರ್ ರಸ್ತೆ ಅಂದ್ಕೊಂಡೆ. ಆ ತಾರ್ ರಸ್ತೆ ಕಿತ್ತು ಹೋಗ್ತಾ ಇರ್ತಂತೇಳಿ ಸ್ವಲ್ಪ ಹಣ ಜಾಸ್ತಿ ಆದರೂ ಪರವಾಗಿಲ್ಲ, ಪರ್ಮನೆಂಟಾಗಿ ಸಿಮೆಂಟ್ ರಸ್ತೆ ಮಾಡೋಣ, ಸಿಮೆಂಟ್ ರಸ್ತೆ ಮಾಡಿಬಿಡ್ತಾ ಇದ್ದೀವಿ. ಹಾಗೆಯೇ ಈ ಗ್ರಾಮದಲ್ಲಿ ಮೊನ್ನೆ ಹೈಮಾಸ್ ಹಾಕಿದ್ದೀವಿ. ನಮ್ಮ ಗ್ರಾಮ ಇದು. ಈ ಗ್ರಾಮಕ್ಕೆ ಅಭಿವೃದ್ಧಿಗೋಸ್ಕರ ಏನು ಕೇಳಿದ್ರು ಕೂಡ ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆಂದರೆ ಇಲ್ಲಿ ಎಲ್ಲ ಸಮುದಾಯ ನೋಡಿ, ನಮ್ಮಲ್ಲೆಲ್ಲ ಇಲ್ಲಿ ಗೌಡಿದ್ದಾರೆ, ಮರಾಠಿ ಇದ್ದಾರೆ, ಆಚಾರ್ಯ ಇದ್ದಾರೆ, ಎಲ್ಲರೂ ಇದ್ದಾರೆ. ಬಹಳ ಒಗ್ಗಟ್ಟಾಗಿ ಊರಲ್ಲಿ ಒಗ್ಗಟ್ಟತನವನ್ನು ಕಾಪಾಡ್ಕೊಂಡು ಬಂದಿದ್ದೀರಿ. ಈ ಡೈರಿ ಕೂಡ ಇನ್ನೂ ಹೆಚ್ಚಿನ ಹಾಲು ಷೇರುಗಳನ್ನು ಕಟ್ಟಿ ಹಾಲು ಉತ್ಪಾದಕರನ್ನು ಹೆಚ್ಚಾಗಿ ಮಾಡಿ ಯಾರೆಲ್ಲ ಸೀಮೆ ಸಾಕ್ತಕ್ಕಂಥ ಇಂಟ್ರೆಸ್ಟ್ ಇದೆಯೋ ಅವರಿಗೆಲ್ಲರೂ ಕೂಡ ಸಬ್ಸಿಡಿಯಲ್ಲಿ ಸಾಲವನ್ನು ಕೊಡಿಸ್ತೇನೆ. ಈ ಗ್ರಾಮದಲ್ಲಿ 50 ಜನ ಬಂದು ಸೀಮೆ ಹಸು ಬೇಕು ಅಂದ್ರೆ ಕೂಡ ನಾನು ಕೊಡಿಸ್ತೇನೆ. ನೀವು ಹೆಚ್ಚಿಗೆ ಸಾಕಬೇಕು. ನನ್ನ ಆಸೆ, ನನ್ನ ಈ ಡೈರಿಯಲ್ಲಿ ಆದಷ್ಟು ಬೇಗ BMCಯನ್ನು ಸ್ಥಾಪನೆ ಮಾಡಬೇಕು, ನನ್ನ ಗುರಿ ಇದು. ಇವತ್ತು ಆಲ್ರೆಡಿ ಕಂಪ್ಯೂಟರ್ನ ಮಾಡಿದ್ದೇವೆ. ನೀವೆಲ್ಲ ಕೂಡ ಇವತ್ತು ಹೆಚ್ಚಿನ ಎಲ್ಲ ಈ ಗ್ರಾಮದ ಬಂಧುಗಳು, ನಿಮಗೆಲ್ಲ ವ್ಯವಸಾಯ ಗೊತ್ತಿದೆ. ದಯಮಾಡಿ ನೀವು ಪ್ರತಿಯೊಬ್ಬರು ಕೂಡ ಸೀಮೆ ಹಸು ಕೊಂಡ್ಕೋಬೇಕು. ಆ ಕೊಂಡ್ಕೊಳ್ಳಿಕ್ಕೆ ನಾನು ನಿಮ್ಮ ಪರವಾಗಿ ಸದಾ ಕಾಲ ಇರ್ತೇನೆ, ನನ್ನ ಸಹಾಯಹಸ್ತವನ್ನು ಕೂಡ ಮಾಡ್ತೇನೆ.
ಆ ನಿಟ್ಟಿನಲ್ಲಿ ಈ ಗ್ರಾಮದಿಂದ ನಾವು ಹೆಚ್ಚು ಸೀಮೆಯ ಹಾಲನ್ನು ಉತ್ಪಾದನೆ ಮಾಡಲಿಕ್ಕೆ ಕೊಡ್ಲಿಕ್ಕೆ ಸಹಕಾರ ಮಾಡಬೇಕು. ಹಿಂದೆ ಇದ್ದಂಥ ನಿರ್ದೇಶಕರು ಹೆಚ್ಚಾಗಿ ಡೈರಿಗಳನ್ನು ಮಾಡಿರಲಿಲ್ಲ. ಇವತ್ತು ನೋಡಿ, ಕೋಲಾರಲ್ಲಿ ಇವತ್ತು 250 ಡೈರಿ ಇದೆ, ಮುಳಬಾಗಿಲಲ್ಲಿ 200 ಇದೆ, ಶ್ರೀನಿವಾಸಪುರ 200 ಚಿಲ್ಲರೆ ಇದೆ. ನಮ್ಮಲ್ಲಿ ಮಾತ್ರ ಕೇವಲ 35-60 ಮಾಡಿಕೊಂಡಿತ್ತು. ಆದರೆ ಇವತ್ತು ಅವ್ರು ನಮಗೆಲ್ಲ ಹಿಂದೆ ಹೇಳ್ತಾ ಇದ್ರು, ಗಂಡಸು ಡೈರಿ ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ ಅಂತ. ಶುದ್ಧ ಸುಳ್ಳು. ಪ್ರತಿ ಗ್ರಾಮದಲ್ಲೂ ಕೂಡ ಗಂಡಸರ ಡೈರಿಯನ್ನು ಮಾಡಲಿಕ್ಕೆ ಅವಕಾಶ ಇದೆ. ಈ ತಾಲೂಕಿನಲ್ಲಿ ಯಾವುದೇ ಗ್ರಾಮದಲ್ಲೂ ಕೂಡ ಡೈರಿ ಮಾಡಬೇಕು ಅಂತ ಬಂದರೆ ಖಂಡಿತವಾಗ್ಲೂ ಕೂಡ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತೇನೆ. ಇವತ್ತು ಕೋಚಿಮುಲ್ಲಲ್ಲಿ ನಾನು ಮೊನ್ನೆ ಪರಿಶೀಲನೆ ಮಾಡಿದೆ. ಇದು ಒಂದು ಮೀಡಿಯಾ ಆಗಿರ್ತಕ್ಕಂಥದ್ದು. ಪ್ರತಿ ಯೂನಿಟಲ್ಲಿ ಹೋಗಿ ಪರಿಶೀಲನೆ ಮಾಡಿದಾಗ ನಮ್ಮಲ್ಲಿ ಕಷ್ಟಪಡ್ತಕ್ಕಂಥ ಜನ ಇದ್ದಾರೆ. ಆದರೆ ಕಷ್ಟಪಡೋರು ತಿನ್ನೋರು ಆಗ್ಬಿಟ್ಟಿದೆ ಅಲ್ಲಿ ಪಾಪ. ಅಲ್ಲಿ ಯಾರು ಕಷ್ಟಪಡ್ತಾರೆ, ಆ AC ಒಳಗಡೆ ಆ 40 ಡಿಗ್ರಿ ಬಿಸಿಯಲ್ಲಿ ಕೆಲಸ ಮಾಡ್ತಾರೆ, ಅವರು ಸರಿಯಾಗಿ ಇವತ್ತು ಯಾರು ಗಮನಿಸ್ತಾ ಇಲ್ಲ. ರೈತರ ಹೆಸರು ಹೇಳ್ಕೊಂಡು ಅಲ್ಲಿ ಆ ಡೈರಿಯಲ್ಲಿ ಏನೋ ಅಭಿವೃದ್ಧಿ ಮಾಡ್ತಾ ನೆಪ ಉಟ್ಕೊಂಡು ಇವತ್ತು ಕೋಟ್ಯಾಂತರ ಹಣವನ್ನ ಆ MD ಆಗಿರ್ತಕ್ಕಂಥ ಗೋಪಾಲ್ ಮೂರ್ತಿ, ಒಬ್ಬ ನಾಗೇಶ್ ಅಂತಕ್ಕಂಥವನು, ಇವರೆಲ್ಲ ಸೇರ್ಕೊಂಡು ಇವತ್ತು ಆ ಡೈರಿಯಲ್ಲಿ ಮಾಡಬಾರ್ದನ್ನು ಮಾಡಿದ್ದಾರೆ. ಹಿಂದೆ ಕೂಡ ಆ ಸ್ಟೇಟ್ ಕಮಿಷನರ್ ಮೈತ್ರಿ ಅವ್ರ ಕಾಲದಲ್ಲಿ ಕೂಡ ಇವತ್ತೇನು ಸುಮಾರು 60 ಕೋಟಿ ವರ್ಷದಲ್ಲಿ ಖರೀದಿ ಮಾಡಿದ್ದಾರೆ. ಅದರಲ್ಲೂ ಕೂಡ ಅನೇಕ ತಪ್ಪುಗಳು ಆಗಿರ್ಬೋದು ಅಂತೇಳಿ ಮೇಲ್ನೋಟ ಗೊತ್ತಾಗ್ತಾ ಇದೆ. ಅದಕ್ಕೆ ಒಂದು ಕಮಿಟಿಯನ್ನು ಮಾಡಿದ್ದೇವೆ. ಆ ಕಮಿಟಿಯಲ್ಲಿ ನಾನು ಇದ್ದೇನೆ. ಅದೆಲ್ಲವನ್ನು ಪರಿಶೀಲನೆ ಮಾಡ್ತೇವೆ. ಯಾರೇ ತಪ್ಪು ಮಾಡಿದ್ರು ಕೂಡ ಬಿಡುವಂತ ಪ್ರಶ್ನೆಯೇ ಇಲ್ಲ. ಇದರೊಟ್ಟಿಗೆ ನಮ್ಗೆ ಆಸೆ ಇದೆ, ಇವತ್ತು ಈ ತಾಲೂಕಿನಲ್ಲಿ ಹೆಚ್ಚು ಹೆಚ್ಚು ಡೈರಿಗಳನ್ನು ಮಾಡಬೇಕು. ಆ ಮಾಡೋದ್ರ ಮುಖಾಂತರ ಹೆಚ್ಚು ಹಾಲನ್ನು ಶೇಖರಣೆ ಮಾಡಿ ಇವತ್ತೇನು ಹೆಚ್ಚುವರಿ ಹಾಲು ಸೇಲ್ ಹಾಕದೆ ಅದನ್ನು ಪೌಡ್ರ್ ಮಾಡ್ತಾ ಇದ್ದೀವಿ ಕೆಲವು ಹಾಲನ್ನು. ಆ ಪೌಡ್ರ್ ಮಾಡೋದನ್ನ ನಿಲ್ಲಬೇಕು ಅಂದರೆ ಇವತ್ತು ನಾವು ಮಾರಾಟ ಕೇಂದ್ರಗಳನ್ನು ಕೂಡ ಹೆಚ್ಚು ಹೆಚ್ಚು ತೆರೀಬೇಕು. ನಾನು ತೀರ್ಮಾನ ಮಾಡಿದ್ದೇನೆ. ಪ್ರತಿ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ, ತಾಲೂಕಿನಲ್ಲಿ ಸುಮಾರು ಒಂದು 200 ಮಾರಾಟ ಮಳಿಗೆ ಮಾಡಬೇಕು ಅಂತೇಳಿ ನಾನು ಇವತ್ತು ನಿಶ್ಚಯ ಮಾಡಿದ್ದೇನೆ. ಆ ಮುಖಾಂತರ ನಾವಿವತ್ತು ಒಂದು 200 ಯುವಕರಿಗೆ ಕೆಲಸ ಕೊಟ್ಟ ಆಗ್ತದೆ. ನಮ್ಮ ಹೆಣ್ಣು ಮಕ್ಕಳಿಗೆ ಕರೀತಕ್ಕಂಥ ಹಾಲನ್ನ ಸೇಲ್ ಮಾಡಲಿಕ್ಕೆ ಲಾಭ ತಗೊಂಡು ಆ ಲಾಭವನ್ನು ಅವರಿಗೆ ಕೊಡಲಿಕ್ಕೆ ಸಹಾಯ ಆಗ್ತದೆ. ಈ ನಿಟ್ಟಿನಲ್ಲಿ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಮುಂದೆ ಹಮ್ಮಿಕೊಂಡಿದ್ದೇನೆ. ಇವತ್ತು ನಾನು ಒಂದು ತಿಂಗಳೊಳಗಡೆ ಆ ನೂತನ ಏನು ಕಚೇರಿಯನ್ನು ಪ್ರಾರಂಭ ಮಾಡೋದಕ್ಕೆ ಮೊದಲು ಅಲ್ಲಿ ಫರ್ನಿಚರ್ ಮಾಡಿಸ್ತಾ ಇದ್ದೇವೆ. ಆ ಕಚೇರಿ ಮಾಡಿದ ನಂತರ ಪ್ರತಿ 15 ದಿನಗಳಿಗೊಮ್ಮೆ ಆ ಸೆಕ್ರೆಟರಿಗಳನ್ನು, ಡೈರಿ ಅಧ್ಯಕ್ಷರನ್ನು ಕರೆದು ಅವರ ಕಷ್ಟ ಸುಖಗಳನ್ನು ವಿಚಾರಣೆ ಮಾಡ್ತೇನೆ. ಯಾವ್ಯಾವ ಡೈರಿಗಳಲ್ಲಿ ಸೆಕ್ರೆಟರಿಗಳು ಆ ಹಾಲು ಉತ್ಪಾದಕರಿಗೆ ಯಾಮಾರಿಸಿ, ಅಧ್ಯಕ್ಷರನ್ನ ಯಾಮಾರಿಸಿ ಹಣ ಹೊಡಿತಾ ಇದ್ರು, ಅವೆಲ್ಲರಲ್ಲೂ ಕೂಡ ಇವತ್ತು ಕಂಡುಹಿಡಿದು ಅವರ ವಿರುದ್ಧ ಕ್ರಮ ತಗೊಳ್ತೇವೆ. ಆದ್ದರಿಂದ ಇವತ್ತು ಈ ಸಭೆಯಲ್ಲಿ ಇನ್ನು ನಾವು ಸಭೆಯಲ್ಲಿ ಏನು ಅನುಮೋದನೆ ಮಾಡ್ತೀವಿ ಆ ಎಲ್ಲವನ್ನು ಕೂಡ ಇವತ್ತು ಅನುಮೋದನೆ ಮಾಡಿಕೊಡ್ತೇವೆ. ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟೇಶಪ್ಪನವರು, ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಗೋವಿಂದಪ್ಪನವರು, ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಮನ್ಸಾಮಣ್ಣಾದಿಯಾಗಿ, ರಾಮಾಜಣ್ಣಾದಿಯಾಗಿ, ನರಸಿಂಹಣ್ಣಾದಿಯಾಗಿ, ಚಂದ್ರಣ್ಣಾದಿಯಾಗಿ, ನಮ್ಮ ಅಶ್ವಥ್ ಗೌಡರು, ಇವರೆಲ್ಲ ಕೂಡ ಯಾರೇನೇ ಅಪಪ್ರಚಾರ ಮಾಡಿದ್ರು ಕೂಡ ನನ್ನ ಬೆನ್ನಿಗೆ ನಿಂತು SN ಒಟ್ಟಿಗೆ ನಾವಿದ್ದೇವೆ, ನಾವು ನಮ್ಮನ್ನು ನಮಗನ್ನು ಗೆಲ್ಲಿಸ್ತೇವೆ ಅನ್ನೋ ಮಾತನ್ನು ಹೇಳಿ ಪಡೆತೊಟ್ಟು ಇವತ್ತು ಈ ಗ್ರಾಮಕ್ಕೆ ಒಬ್ಬ ನಿರ್ದೇಶಕನಾಗಿ ಮಾಡಿದ್ದಾರೆ. ಆ ಋಣವನ್ನ ನನ್ನ ಜೀವನ ಪರ್ಯಂತ ನಾನು ಮರೆಯೋದಿಲ್ಲ. ಸದಾಕಾಲ ಗ್ರಾಮದ ಪರವಾಗಿದ್ದು ಗ್ರಾಮಕ್ಕೆ ಏನೆಲ್ಲ ಮಾಡಬೇಕು ಅವೆಲ್ಲವನ್ನು ಕೂಡ ಮಾಡಿಕೊಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಗ್ರಾಮಸ್ಥರೆಲ್ಲರೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳಿ ನಿಮ್ಮ ಈ ಸಹಾಯಕ್ಕೆ ನಾವು ಚಿರಋಣಿ ಇರ್ತೇನೆ ಅನ್ನೋ ಮಾತನ್ನು ಹೇಳ್ತಾ ತಮ್ಮೆಲ್ಲರೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.